siddaramaiah ನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿಯನ್ನು ಕೊಡ್ತಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಕೊಡೋ ದಿಸೆಯಲ್ಲಿ ರಾಜ್ಯಪಾಲರ ಏನು ಸಿಎಂಗೆ ನೋಟಿಸ್ ಕೊಟ್ಟರು ಅದನ್ನು ಓದಿದ್ರೆ ಗೊತ್ತಾಗುತ್ತೆ. ಸಿಎಂಗೆ ಬಂದಂಥ ನೋಟಿಸ್ ಅದನ್ನು ಬಂದ ಮೇಲೆ ಸಿಎಂ ಗಾಬರಿ ಆಗ್ತಾರೆ. ಆ ಮಟ್ಟಿಗಿದೆ ಆ ನೋಟಿಸ್. ನೋಟಿಸಲ್ಲಿ ಏನಿದೆ, ಮೇಲ್ನೋಟಕ್ಕೆ ಈ ದೂರಿನಲ್ಲಿರ್ತಕ್ಕಂಥ ಅಂಶಗಳು ಸತ್ಯ ಅಂತ ಅನಿಸ್ತಿದೆ. ಸೊ ಹಾಗಾಗಿ ಆ ದೂರುದಾರರು ಅದೇನೇನು ಬೇಕೋ ಆ ಅನುಸಾರವಾಗಿ ನಡ್ಕೋತಿದ್ದಾರೆ. ಸೊ ಯಾಕೆ ನಿಮ್ಮ ವಿರು ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಡಬಾರ್ದು ಅನ್ನೋದನ್ನು ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಇದರ ಸಂಬಂಧಪಟ್ಟಂಗೆ ಏಳು ದಿನದಲ್ಲಿ ಉತ್ತರ ಕೊಡಿ ಅಂತ ಕೇಳಿದ್ದಾರೆ. ಇದೆಲ್ಲ ನೋಡಿದಾಗ ಯಡಿಯೂರಪ್ಪ ಅವರು ಏನು ಹನ್ನೆರಡು ಹದಿಮೂರು ವರ್ಷದಿಂದ ಫೇಸ್ ಮಾಡಿದ್ರು ಅದೇ ಸನ್ನಿವೇಶ ನಿರ್ಮಾಣ ಆಗ್ತದೆ ಎಲ್ಲರ ಕಣ್ಮುಂದೆ. ಯಾರ್ಯಾರು ಯಡಿಯೂರಪ್ಪ ಜೈಲಿಗೆ ಹೋಗಿದ್ದು ನೆನಪಿದೆ ಅವರೆಲ್ಲರಿಗೂ ಕೂಡ ಇದು ಮತ್ತೆ ರೀಕಾಲ್ ಆಗುತ್ತೆ, ಮಾಡಬೇಕಾಗತ್ತೆ ಸನ್ನಿವೇಶದಲ್ಲಿ. ಅವತ್ತು ರಾಜ್ಯಪಾಲ ಕಾಂಗ್ರೆಸ್ನ ರಾಜ್ಯಪಾಲ ಅಂದ್ರೆ ಕಾಂಗ್ರೆಸ್ ನಾಯಕರಾಗಿದ್ರು, ಅವರು ರಾಜ್ಯಪಾಲರಾಗಿ ನೇಮಕ ಮಾಡಿದ್ರು. ಹನ್ಸರಾಜ್ ಭಾರದ್ವಾಜ್ ಕರ್ನಾಟಕದ ರಾಜ್ಯಪಾಲರು. ಅವರು ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ. ಸಿರಾಜುದ್ದೀನ್ ಬಾಷಾ ದೂರು ಕೊಟ್ಟಿರ್ತಾರೆ ಲೋಕಾಯುಕ್ತದಲ್ಲಿ, ರಾಜೀನಾಮೆ ಕೊಡ್ತಾರೆ, ಜೈಲಿಗೆ ಹೋಗೋ ಸನ್ನಿವೇಶ ಕೂಡ ನಿರ್ಮಾಣ ಆಗುತ್ತೆ. ಇವತ್ತು ರಾಜ್ಯಪಾಲರು ತಾವರ್ಚಂದ್ ಗೆಹ್ಲೋಟ್, ಬಿಜೆಪಿ ಮಾಜಿ ನಾಯಕರು, ಕರ್ನಾಟಕದ ಅಲ್ಲಿ ರಾಜ್ಯಪಾಲರು, ಅವರ ನೋಟಿಸ್ನ ದಾಟಿ ಎಸ್ ನೀವು ಜೈಲಿಗೆ ಹೋಗ್ಬೇಕಾಗುತ್ತೋ ಅನ್ನೋ ರೀತಿಯಲ್ಲಿದೆ. ಅಂದ್ರೆ ಲೈಕ್ ಅಂದ್ರೆ ಅನುಮತಿ ಕೊಡ್ತೀವಿ, ಫೇಸ್ ಮಾಡಿ ಅನ್ನೋ ರೀತಿ ಇದೆ. ಸೊ ಹೀಗಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲ, ಎಲ್ಲ ಸಚಿವರು ಕಾಂಗ್ರೆಸ್ ಸರ್ಕಾರವನ್ನು ಬುಡಮೇಲು ಮಾಡ್ತಿದೆ ಕೇಂದ್ರ ಸರ್ಕಾರ, ರಾಜ್ಯಪ ರಾಜಭವನ ದುರ್ಬಳಕೆ ಮಾಡ್ಕೋತಿದೆ ಅಂತ ಹೇಳ್ತಿದ್ದಾರೆ. ಅಸಕ್ಕೂ ಒಂದಷ್ಟು ಪಾಯಿಂಟ್ಗಳನ್ನ ನಿಮ್ಮ ಮುಂದೆ ಹೇಳಲೇಬೇಕು. ಈಗಾಗಲೇ ಹೋರಾಟ ಶುರು ಮಾಡ್ಕೊಂಡಿದ್ದಾರೆ. ಬಿಜೆಪಿ ಪಾದಯಾತ್ರೆ ಮೈಸೂರು ಚಲೋ ಮಾಡ್ತಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಈಗಾಗಲೇ ಕಾಂಗ್ರೆಸ್ ಜನಾಂದೋಲನ ಯಾತ್ರೆಯನ್ನು ಶುರು ಮಾಡಿದ್ದಾರೆ. ಬಟ್ ಅವತ್ತೇನಾಗಿತ್ತು, ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿ ಎಸ್ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು ರಾಜ್ಯಪಾಲರು. ಅವತ್ತು ಡಿ ನೋಟಿಫಿಕೇಶನ್ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು ಹನ್ಸರಾಜ್ ಭಾರದ್ವಾಜ್ ಯಡಿಯೂರಪ್ಪ ವಿರುದ್ಧ. ಸಿರಾಜುದ್ದೀನ್ ಬಾಷಾ ಅವತ್ತು ದೂರನ್ನು ಕೊಟ್ಟಿದ್ರು, ನೋಟಿಸೇ ಕೊಟ್ಟಿರಲಿಲ್ಲ ಯಡಿಯೂರಪ್ಪನವ್ರಿಗೆ, ಡೈರೆಕ್ಟ್ ಆಗಿ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ರು. ಈಗ ಅಟ್ಲೀಸ್ಟ್ siddaramaiah ನೋಟಿಸ್ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೊಡಿ, ದಾಖಲೆ ಸಮೇತ ಬನ್ನಿ ಅಂತ. ಅವತ್ತು ಕೊಟ್ಟಿರಲಿಲ್ಲ ಅದನ್ನು ಕೂಡ. ಖುದ್ದು ಹಾಜರಾಗುವಂತೆ ಬಿ ಎಸ್ ವೈಗೆ ನೋಟಿಸ್ ಬಂದಿತ್ತು ಲೋಕಾಯುಕ್ತದಿಂದ. ಅಂದು ಬಿ ಎಸ್ ವೈ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಂಡಿತ್ತು. ಜಾಮೀನು ತಿರಸ್ಕಾರಗೊಂಡಲ್ಲೇ ಯಡಿಯೂರಪ್ಪ ಅವರು ಬಂಧನ ಆಗಿತ್ತು. ಅವತ್ತವರು ಮಾಜಿ ಮುಖ್ಯಮಂತ್ರಿ ಆದರು ಆ ಸನ್ನಿವೇಶದಲ್ಲಿ. ಹೀಗೇನು ಇದು ಕಾನೂನು ಬಾಹಿರ ಕೊಟ್ಟಿರೋ ನೋಟಿಸೇ ಕೊಡಬಾರ್ದು ಹಿಂಗೆ. ರಾಜ್ಯಪಾಲರು ದೂರು ಬಂದ ಹಿನ್ನೆಲೆ ಆ ಸಂಬಂಧಪಟ್ಟಂಗೆ ಆ ನೋಟಿಸನ್ನು ಕೊಡುವಂತ ಅಧಿಕಾರ ಇದೆ ಅನ್ನೋದು ಬಿ ವಿ ಆಚಾರ್ಯ ಅವರ ವಾದ. ಕೊಡ್ಬೋದು, ಇನ್ಯಾರು ಕೇಳ್ತಾರೆ ಅವ್ರನ್ನ, ಅದ್ರಲ್ಲಿ ತಪ್ಪೇನಿದೆ, ಕೊಡ್ಲೇಬಾರ್ದು ಅಂತೇನಿಲ್ಲ, ಕೊಡ್ಬೋದು ಅಂತ. ಇನ್ನು ಇವತ್ತಿನ ಸನ್ನಿವೇಶಕ್ಕೆ ಯಾರು, ಅವತ್ತು ಸಿರಾಜುದ್ದೀನ್ ಬಾಷಾ ಯಡಿಯೂರಪ್ಪ ವಿರುದ್ಧ ದೂರು ಕೊಟ್ಟಿದ್ರು, ಇವತ್ತು ಟಿ ಜೆ ಅಬ್ರಾಮ್ ಸಾಮಾಜಿಕ ಕಾರ್ಯಕರ್ತ. ಬಟ್ ಏನು ಅಂದ್ರೆ ಶೋಕಾಸ್ ನೋಟಿಸ್ ಕೊಟ್ಟಿರೋದೇ ಕಾನೂನು ಬಾಹಿರ ಅನ್ನೋದು ಕಾಂಗ್ರೆಸ್ನವರ ವಾದ.
ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅನ್ನೋದು ವಾದ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜಭವನ ದುರ್ಬಳಕೆ ಆಗ್ತದೆ. ಟಿ ಜೆ ಅಬ್ರಾಮ್ ಒಬ್ಬ ಬ್ಲ್ಯಾಕ್ ಮೇಲರ್ ಅನ್ನೋದು ಕಾಂಗ್ರೆಸ್ನವ್ರ ವಾದ. ಬಿಜೆಪಿಯವರು ಅದಕ್ಕೆ ಶೋಭಾ ಕರಂದ್ಲಾಜೆ ಹೇಳ್ತಾರೆ, ಅವತ್ತು ಯಡಿಯೂರಪ್ಪನವ್ರು ಕೊಟ್ರಿ ಅವತ್ತು ಸರಿನಾಗಾರೆ, ಅದು ನೀವು ಅವತ್ತು ಸರಿ ಅಂತ ಹೇಳಿದ್ರೆ ಹಾಗಾದ್ರೆ ಇದು ಅವತ್ತು ಸರಿ ಅಂತ. ಅವತ್ತು ಯಾವುದೇ ನೋಟಿಸ್ ಕೊಡದೆ ನೇರವಾಗಿ ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕಾಂಗ್ರೆಸ್ನ ಮಾಜಿ ನಾಯಕ ಅವತ್ತಿನ ಹನ್ಸರಾಜ್ ಭಾರದ್ವಾಜ್ ಅವತ್ತು ಕೇಂದ್ರದ ಕೈಗೊಂಬೆ ಅಂತ ನಡ್ಕೊಂಡ್ರು ಅಂದಾಗ ನಾವು ನೀವಿಲ್ಲ ಸರಿ ಅಂದ್ರಿ, ಅವತ್ತು ಸರಿ ಆದ್ರೆ ಇವತ್ತು ಮಾಡ್ತಿರೋ ಸರಿ ಅನ್ನೋದು ಶೋಭಾ ಕರಂದ್ಲಾಜೆ ಅವರ ಬಹುತೇಕ ಬಿಜೆಪಿ ನಾಯಕರ ವಾದ. ಎಸ್ ವಿಜಯ್ ಸರ್.
ಸರ್, ಈಗ ಏಳು ದಿನಗಳ ಕಾಲಾವಕಾಶ, ಎಲ್ಲರೂ ಕೂಡ ಈಗ ಏನೇನು ರಾಜೀನಾಮೆ ಕೊಡ್ತಾರೆ, ಇನ್ನು ಸರ್ಕಾರ ಬಿದ್ದೇ ಹೋಯ್ತು ಅನ್ನೋದು ಮಾತಾಡ್ತಾರೆ,
ಹ್ಮ್ ಸರ್ಕಾರ ಬೀಳಲ್ಲ, ಸಿ ಸಿ ಎಂ ರಾಜೀನಾಮೆ ಕೊಟ್ಟರೆ ಮತ್ತೊಬ್ರು ಯಾರೋ ಸಿ ಎಂ ಆಗ್ತಾರೆ, ಹೊಸ ಸರ್ಕಾರ ಮತ್ತೆ ಬಂದು.
ಸಿ ಎಂ ಆಗ್ತಾರೆ. ಅಲ್ಲ, ಮತ್ತದೇ ಮತ್ತದೇ ಇನ್ನೊಬ್ಬ ಅಧಿಕಾರಕ್ಕೆ ಬರ್ತಾರೆ, ಓಕೆ ನಡೀತದೆ.
ಹ್ಮ್
ಸೊ ಏಳು ದಿನಗಳ ಒಳಗೆ ಏನೆಲ್ಲ ಆಗ್ಬೋದು ಅನ್ನೋದು ಈಗ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕೋಗ್ಬಿಟ್ಟಿದೆ ಜನಗಳಿಗೆ.
ಸೊ ಇಪ್ಪತ್ತ ಏಳನೇ ತಾರೀಕು ಕೊಟ್ಟಿದ್ದಾರೆ, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದು, ಎರಡು, ಮೂರು, ನಾಲ್ಕು, ಮೂರು ನಾಲ್ಕನೇ ತಾರೀಕು ಒಳಗಡೆಗೆ ಅಂದರೆ ನಾಳೆ ನಾಳಿದ್ರಲ್ಲಿ ಅವ್ರು ಕೊಡಲೇಬೇಕಾಗುತ್ತೆ ಉತ್ತರನ.
ಹಾಂ, ಮೂವತ್ತು, ಮೂವತ್ತೊಂದು, ಎರಡು, ಇನ್ನು ಇನ್ನೊಂದು ಎರಡು ದಿನದ ಡಿಸೈಡ್ ಆಗ ಹಾಂ ಡಿಸೈಡ್ ಆಗುತ್ತೆ ಎರಡು ದಿನದಲ್ಲಿ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ
ಹ್ಞೂ, ಏನಾಗುತ್ತೆ?
ಕೊಟ್ಟಿಲ್ಲ ಅಂದರೆ ಇನ್ನೊಂದೆರಡು ದಿನ ಕಾಯ್ಬೋದೇನೋ, ಮತ್ತು ಅವರು ಕಾನೂನು ಒಂದಷ್ಟು ದಾರಿ ಇರ್ತಾವಲ್ಲ,
ಹ್ಞೂ ಹ್ಞೂ
ಕೊಡಲೇಬೇಕಲ್ಲ ಎರಡು ದಿನದ ಒಳಗಡೆ ಉತ್ತರನ.
ಹೌದು, ಉತ್ತರ ಕೊಡಬೇಕು.
ಕೊಡದಿದ್ದರೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ.
ಹ್ಞೂ, ಒಂದು ವೇಳೆ ಅನುಮತಿ ಕೊಟ್ಟರು ಕೂಡ ರಾಜೀನಾಮೆ ಕೊಡದೇ ಹೋದರೆ?
ಲೋಕಾಯುಕ್ತವನ್ನ ಮುಚ್ಚಾಕಿದ್ದೆ siddaramaiah ನವರು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ಅವಧಿಯಲ್ಲಿ ಎ ಸಿ ಬಿ ಅಂತ ತಂದಿದ್ರು, ಆಂಟಿ ಕರಪ್ಷನ್ ಬ್ಯೂ ಬ್ಯೂರೋ.
ಹೌದು,
ಆ ಟೈಮಲ್ಲಿ ಲೋಕಾಯುಕ್ತಕ್ಕೆ ಬಾಗ್ಲಾಗಿದ್ರು. ಮತ್ತೆ ಈ ಬಿಜೆಪಿಯವರು ಬಂದಾಗ ಅದನ್ನು ಜೀವ ತುಂಬಿದ್ರು, ಮತ್ತೆ ಶಕ್ತಿ ತುಂಬಿದ್ರು ಅದಕ್ಕೆ. ಈ ಸರಿ ಇವ್ರು ಮುಖ್ಯಮಂತ್ರಿ ಆದಾಗ ಮತ್ತೆ ಲೋಕಾಯುಕ್ತ ಮುಚ್ಚುತ್ತಾರೆ ಅಂತ ಅನ್ಕೊಂಡಿದ್ರು, ಆದ್ರೆ ಮುಚ್ಚಲಿಲ್ಲ, ಲೋಕಾಯುಕ್ತ ಬೇಗ ಹಾಕಲಿಲ್ಲ, ಅಧಿಕಾರ ಕಿತ್ಕೊಳ್ಳಿಲ್ಲ. ಆದ್ರೆ ಲೋಕಾಯುಕ್ತ ಅದೇ ಟೀಕೆ ಇತ್ತು. ಅವತ್ತೇ ಲೋಕಾಯುಕ್ತ ಇದ್ದಿದ್ರೆ ಆ ಟೈಮಲ್ಲಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಅವತ್ತೇ siddaramaiah ಜೈಲಿಗೆ ಹೋಗ್ಬೇಕಾಗಿತ್ತು ಅನ್ನೋ ಚರ್ಚೆ ಮಾಡ್ತಿದ್ರು ಕುಮಾರಸ್ವಾಮಿ ಅವರೆಲ್ಲ.
ಹೌದು,
ಬಟ್ ಇವತ್ತಿನ ಸನ್ನಿವೇಶದಲ್ಲಿ ಲೋಕಾಯುಕ್ತ siddaramaiah ಕಂಟಕ ಆಗ್ಬೋದು. Because of ಮೇಲ್ನೋಟಕ್ಕೆ ನಿಮ್ಮ ವಿರುದ್ಧ ಮಾಡ್ತಿರ್ತಕ್ಕಂಥ ಆರೋಪ ಸತ್ಯಾಂಶ ಇದೆ ಅನ್ನೋದೇ ಒಕ್ಕಣೆ ರಾಜ್ಯಪಾಲರ ನೋಟಿಸಲ್ಲಿರೋದು.
ಓಕೆ, ಹೌದು,
ಸೊ ಅದನ್ನ ಆಗ್ಬಹುದಲ್ಲ ಅಂತ
ಸಾಬೀತು ಮಾಡಿ ನೀವು ನೋಡೋಣ ಅಂತ. ಅಲ್ಲ ಅಂತ ಹಾಂ, ಹೌದು ಹೌದು, ಅದು
ಆಗ್ಬಹುದಲ್ಲ ಅಂತ ಸೊ ರಾಜೀನಾಮೆ ನಾಳೆಗೆ ಆಗ್ಬಿಡುತ್ತಾ? ನಾಳೆಗೆ ಆಗದೆ ಇರ್ಬೋದೇನೋ, ಬಟ್ ಜಾಮೀನು ಅರ್ಜಿ ವಜಾಗೊಂಡ್ರೆ ಆಗ್ಬೋದಲ್ಲ, ಆಗ ಬಂಧನ ಆದ್ರೆ ಆಗ್ಲೇಬೇಕಲ್ಲ.
ಹೌದು, ಕರೆಕ್ಟ್, ಹೌದು,
ಬಟ್ ನೀವು ಇನ್ನೊಂದು ಹೇಳ್ಬೋದು, ಕೇಜ್ರಿವಾಲ್ ಜೈಲ್ಗೆ ಹೋಗಿದ್ ಬಂದ್ರು ಸಿ ಎಂ ಆಗಿರಲ್ವಾ, ಜೈಲಲ್ಲಿದ್ದ ಸಿ ಎಂ ಆಗಿರಲ್ವಾ?
ಅದೇ
ಕೇಜ್ರಿವಾಲ್ ಬಂಡತನ siddaramaiah ನವ್ರಿಗೆ ಇದೆಯಾ ಅಂದಾಗ ಇಲ್ಲ ಅನ್ಕೋತೀನಿ.
ನೈತಿಕತೆ ಇಟ್ಕೊಂಡ್ರೆ
siddaramaiah ನವರು ನೈತಿಕತೆ ಇದೆ, ಮಾನ ಮರ್ಯಾದೆಗೆ ರಾಜಕಾರಣ ಮಾಡಿದವರು.
ಹೌದು.
siddaramaiah ನವ್ರ ವಿರುದ್ಧ ಯಾವುದೇ ಆರೋಪಗಳಿರಲಿಲ್ಲ, ಇದ್ರೂ ಕೂಡ ಯಾವುದು ಸಾಬೀತಾಗಿರಲಿಲ್ಲ. ಬಟ್ ಇವತ್ತಿನ ಆರೋಪ ಮತ್ತು ಈ ಡೆವಲಪ್ಮೆಂಟ್ ಅವ್ರಿಗೆ ಮಾನಸಿಕವಾಗಿ ಒಂದಷ್ಟು ಹಿಂಸೆ ಕೊಟ್ಟಿದೆ ಅಂತ ಸುಳ್ಳಲ್ಲ.
ಅದೇ ಈಗ ಎರಡು ಮೂರು ದಿನದ ಬೆಳವಣಿಗೆ ನೋಡಿದ್ರೆ ಹೌದು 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 ಹೌದು,
ಈ ಬೆಳವಣಿಗೆ ನೋಡಿದ್ರೆ siddaramaiah ಮಾನಸಿಕವಾಗಿ ಒಂದಷ್ಟು ಡಿಸ್ಟರ್ಬ್ ಆದಂಗೆ ಕಾಣ್ತಿದ್ದಾರೆ, ಬೇಸರ ಆಗೊಂಡು ಏನ್ ಹಿಂಗಾಯ್ತಲ್ಲ, ಎಲ್ಲರೂ ನನ್ನ ಜೊತೆಗೆ ನಿಲ್ಲಿ ಅಂತ ಭಾವುಕರಾಗಿ ಮಾತಾಡಿದ್ದಾರೆ. ನಮ್ಮವರೇ ನಮಗೆ ಬೆನ್ನಿಗೆ ಚೂರಿ ಆಗ್ತಿದಾರೆ ಅನ್ನೋ ದಾಟಿಲಿ ಮಾತಾಡಿದ್ರು ಅಂತ ಕೂಡ ವಿಷಯ ಇದೆ.
ಕರೆಕ್ಟ್.
ಎಸ್ ವಿನಾಯಕ್.
ಸರ್, ಅದೇ siddaramaiah ಅವರು ಏನು ಹೇಳ್ತಾ ಇದ್ದಾರೆ, ಇದು ಕಾನೂನು ಬಾಹಿರವಾಗಿದೆ, ಏನು ದೂರು ಕೊಟ್ಟ ದಿನನೇ ನನ್ನ ಸಾಯಂಕಾಲ ನೋಟಿಸ್ ಕೊಟ್ಟಿದ್ದಾರೆ, ಪರಾಮರ್ಶೆ ಕೂಡ ಮಾಡಿಲ್ಲ ಅಂತ ಇವರ ಆರೋಪ.
ಹ್ಮ್ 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 ಹ್ಮ್
ಅಂದ್ರೆ ತಾವರ್ಚಂದ್ ಗೆಹ್ಲೋಟ್ ಅವರಿಗೆ ಕಾನೂನು ಅಧಿಕ ಏನು ಅಧಿಕಾರಿಗಳಿರ್ತಾರೆ, ತಜ್ಞರಿರ್ತಾರೆ, ಅವ್ರ ಜೊತೆ ಅಭಿಪ್ರಾಯ ಪಡ್ಕೊಂಡು ಅವ್ರು ನೋಟಿಸ್ ಕೊಟ್ಟಿರುವಂಥದ್ದು.
ಹ್ಮ್
ಯಾಕಂದ್ರೆ ಕಾನೂನು ತಜ್ಞರ ಅಭಿಪ್ರಾಯ ಪಡೆದೇ ಅವರಿಗೆ ನೋಟಿಸ್ ಕೊಡಲ್ಲ. ಒಬ್ಬ ರಾಜ್ಯಪಾಲರು ಒಂದು ನೋಟಿಸ್ ಕೊಡ್ತಾರೆ ಸಿ ಎಂಗೆ ಅಂದ್ರೆ ಸುಲಭ ಅಲ್ಲ. ಬಟ್ ಅಲ್ಲಿ ತಪ್ಪಾಗಿದೆ ಅನ್ನೋ ಒಂದು ಪ್ರೂವ್ ಆಗಿರುತ್ತೆ ಬಹುಶಃ, ಅದಕ್ಕೆ ನೋಟಿಸ್ ಕೊಟ್ಟಿರ್ತಾರೆ. ವಿಚಾರಣೆ ಮಾಡ್ಲಲ್ಲ ವಿಚ
ನೋಡಿ, ಯಡಿಯೂರಪ್ಪ ಅವ್ರಿಗೆ ಅವತ್ತು ಕೊಟ್ಟಾಗ ಇದನ್ನ ಏನೇ ಆರೋಪ ಬಂದರೆ ವಿಚಾರಣೆ ಫೇಸ್ ಮಾಡಲಿ ಅಂತ ಜನ ಮಾತಾಡಿದ್ರು ಗೊತ್ತವತ್ತು.
ಹೌದು,
ಕರೆಕ್ಟ್.
ಅವ್ರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಬಂದಾಗ, ಡಿನೋಟಿಫಿಕೇಶನ್ ಇವೆಲ್ಲ ಪ್ರಕರಣ ಬಂದಾಗ.
ತಪ್ಪಿದ್ರೆ ಹೋಗ್ತಾರೆ, ಇಲ್ಲಾಂದ್ರೆ ಇಲ್ಲ ಅಂತ.
ಇವತ್ತು siddaramaiah ವಿರುದ್ಧ ಇವತ್ತಿನ ಸನ್ನಿವೇಶ ನೋಡ್ತಾ ಇದ್ರೆ ಏ ಮಾಡ್ಲಿ ಬಿಡುಗರು, ಯಡಿಯೂರಪ್ಪ ಅವ್ರು ಫೇಸ್ ಮಾಡಿದ್ದಾರೆ ಅನ್ನೋದಾದ್ರೆ ಮಾಡ್ಲಿ, ಕ್ಲೀನ್ ಚಿಟ್ ತಗೊಂಡು ಆಚೆ ಬರಲಿ ಅನ್ನೋ ದಾಟಿ ಚರ್ಚೆಗಳಿದೆ.
ಹೌದು,
ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ.
ಇಲ್ಲೇನಾಗುತ್ತೆ, ಆಗಲೇ ನೋಟಿಸಲ್ಲಿ ಇದೆ ಸ್ಪಷ್ಟವಾಗಿ, ಮೇಲ್ನೋಟಕ್ಕೆ ಆರೋಪ ಮಾಡ್ತಿರೋದು ಸತ್ಯ ಅಂತ ಅನ್ನಿಸ್ತಿದೆ.
ಅನ್ಸ್ ಅನಿಸ್ತಾ ಇದೆ.
ಹೌದು
ಈ ಸಂಬಂಧಪಟ್ಟಂಗೆ ದಾಖಲೆ ಸಮೇತ ಒಂದು ಸ್ಪಷ್ಟನೆ ನೀಡಿ ಏಳು ದಿನಗಳ ಒಳಗಾಗಿ ಅನ್ನೋದಿದೆ.
ಡಿ ಉತ್ತರ ಕೊಡ್ತೀವಿ.
ಹೌದು.
ನಾವು ಕರೆಕ್ಟಾಗಿದ್ದರೆ ಹೋಗ್ಬೋದು ಸರ್, ಅದು ಬರ್ತೀನಿ ಅಂತ ಹೋಗ್ಬೋದು.
ನಿಮ್ಮ ಕುಟುಂಬಕ್ಕೆ ಅನುಕೂಲ ಆಗಿದೆ, ಇವೆಲ್ಲವನ್ನು ಕೂಡ ಸ್ಪಷ್ಟವಾಗಿ ಆ ಲೆಟರ್ಲಿ ಇದೆ.
ಹ್ಞೂ ಹ್ಞೂ
ಅದನ್ನು ನಾವು ಸಪ್ರೇಟ್ ಕೂಡ ನಾವು ಕಂಟೆಂಟ್ ಮಾಡಿ ಕರ್ನಾಟಕ ಟಿವಿ ನೀವು ಯೂಟ್ಯೂಬಲ್ಲಿ ಹೋಗಿ ಅದು ನೋಡ್ಬೋದು, ಎಲ್ಲ ಕಡೆ ಕೂಡ ಸಿಗುತ್ತೆ.
ಹೌದು ಹೌದು.
ಈ ಥರ ಇದೆ. ಸೊ what next?
ಅಂದರೆ ಸರ್, ಈಗ ಇವರು ಹೇಳ್ತಾರೆ siddaramaiah ಆರೋಪ ಏನು, B J P J D S ಕೈಗೊಂಬೆ ಆಗಿದ್ದಾರೆ ರಾಜ್ಯಪಾಲರು, ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳ್ತಾ ಇದೆ, ಅದಕ್ಕೆ ನೋಟಿಸ್ ಕೊಟ್ಬಿಟ್ಟಿದ್ದಾರೆ ಡೈರೆಕ್ಟ್ ಆಗಿ ಅಂತ ಇವರು ಆರೋಪ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅವಾಗ ಯಡಿಯೂರಪ್ಪ ಕೊಟ್ಟಾಗಲೂ ಹಂಗೆ ಅಂದರು.
ಇನ್ನೊಂದು ವಿಷಯ ಗೊತ್ತಾ, ರಾಜ್ಯಪಾಲರು ಇಡೀ ದೇಶದಲ್ಲಿರೋರೆಲ್ಲ ಬಿ ಜೆ ಪಿ ಮಾಜಿ ನಾಯಕರೇ ರಾಜ್ಯಪಾಲರು.
ಹೌದು
U P A one, U T U P A two ಇದ್ದಾಗ ರಾಜ್ಯಪಾಲರು ಕಾಂಗ್ರೆಸ್ ಮಾಜಿ ನಾಯಕರೇ ರಾಜ್ಯಪಾಲರು.
ಹೌದು
ಮಾರ್ಗರೆಟ್ ಆಳ್ವಾ ರಾಜ್ಯಪಾಲರಾಗಿದ್ರು, ಎಸ್ ಎಂ ಕೃಷ್ಣ ರಾಜ್ಯಪಾಲರಾಗಿದ್ರು,
ಹೌದು
ಹೌದು
ಹನ್ಸರಾಜ್ ಭಾರದ್ವಾಜ್ ಅವತ್ತು ಕರ್ನಾಟಕದ ರಾಜ್ಯಪಾಲರಾಗಿದ್ರು ಯಡಿಯೂರಪ್ಪ ಜೈಲಿಗೆ ಹೋದಾಗ, ಅವರು ಕಾಂಗ್ರೆಸ್ನ ಮಾಜಿ ನಾಯಕರೇ.
ಹ್ಞೂ ಸರ್, ಹೌದು. ಆಯಾ ಕೇಂದ್ರ ಸರ್ಕಾರ.
ಇವತ್ತು ಬಿಜೆಪಿಯ ನಾಯಕ ವಿಜಯ್ ಶಂಕರ್ ಅವ್ರನ್ನ ತಗೊಂಡೋಗಿ ಅವರು ರಾಜ್ಯಪಾಲರಾಗಿ ನೇಮಕ ಮಾಡೋರು ಬಿಜೆಪಿಯವರು.
ಹೌದು
ಇದು ಇಡೀ ದೇಶದ ಜನ ಗೊತ್ತಿರೋ ಸೀಕ್ರೆಟೇ. ಯು ಪಿ ಎ ಇದ್ದಾಗ ಅವರು ಕಾಂಗ್ರೆಸ್ನವರು ಕೈಗೊಂಬೆ ಮಾಡ್ಕೊಳ್ಳೋದು ರಾಜ್ಯಭವನಗಳನ್ನ, ಬಿಜೆಪಿ ವಿರುದ್ಧ ಕೈಗೊಂಬೆ ಮಾಡ್ಕೊಳ್ಳೋದು ಏನು ಹೊಸೇನಲ್ಲ.
ಹೌದು.
ಹೌದು,
ಬಟ್ ಕಾನೂನು ಬಿಟ್ಟು ಏನು ಮಾಡೋಕ್ಕಾಗಲ್ಲ ಸರ್.
ಹ
ಕಾನೂನು ಕೋರ್ಟು ಇದು ಇದೆಯಲ್ಲ.
ಕಾನೂನು ಬಿಟ್ಟು ಏನು ಮಾಡೋಕ್ಕಾಗಲ್ಲ ತಾನೆ.
ಹೌದು
ಅವತ್ತು ಹನ್ಸರಾಜ್ ಭಾರದ್ವಾಜ್ ಯಡಿಯೂರಪ್ಪ ಅವ್ರ ವಿಚಾರದಲ್ಲಿ ಮಾಡಿದ್ದು ಸರಿ ಅನ್ನುವುದೇ ಆದರೆ ಸರಿ ಅಂತಾರೆ ಕಾಂಗ್ರೆಸ್ ಅವರು ಹೇಳಿದ ಅವತ್ತು, ರೈಟ್ ಅಂತ.
ಇದನ್ನ ಒಪ್ಕೊಳ್ಳಿ.
ಅದು ಸರಿ ಅನ್ನುವುದೇ ಆದರೆ ಇದು ಕೂಡ ರೈಟ್ ಅನ್ನೋದೇ ಬಿಜೆಪಿ ಅವ್ರ ವಾದ.
ಹೌದು
ಹಾಂ,
ಶೋಭಾ ಕರಂದ್ಲಾಜೆ ಹೇಳ್ತಿರೋದು ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಯಡಿಯೂರಪ್ಪ ವಿರುದ್ಧ ಹನ್ಸರಾಜ್ ಭಾರದ್ವಾಜ್ ಯಾವುದೇ ನೋಟಿಸ್ ಕೊಡದೆ ನೇರವಾಗಿ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ.
ಹೌದು
ಅದು ಸರಿ ಅನ್ನೋದೇ ಆದ್ರೆ ಪಾಪ ಅಟ್ಲೀಸ್ಟ್ ಇವ್ರು ನಿಮ್ಗೆ ನೋಟಿಸ್ ಆರ ಕೊಟ್ಟವ್ರೆ,
ನೋಟಿಸ್ ಕೊಟ್ಟಿದ್ದಾರೆ, ಟೈಮು ಕೊಟ್ಟಿದ್ದಾರೆ.
ಹೌದು
ನೋಟಿಸ್ ಆರ ಕೊಟ್ಟವ್ರೆ. ಇಲ್ಲಿ ಮೇಲ್ನೋಟಕ್ಕೆ ಆರೋಪ ಏನಿದೆ ಅದು ಸತ್ಯ ಅಂತ ಅನ್ನಿಸ್ತಿದೆ ಅನ್ನೋದನ್ನ ಕೂಡ ಒಕ್ಕಣೆ ಬರೆದಿದ್ದಾರೆ ರಾಜ್ಯಪಾಲರು.
ಹೌದು,
ಹೌದು.
ಆ ದಾಟಿ ನೋಡಿದ್ರೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡುವಂತ ಸಾಧ್ಯತೆ ದಟ್ಟವಾಗಿದೆ. ವಿನಾಯಕ್.
ಅದೇ ಸರ್,
Yes Vijay sir.
ಅದೇ ಈಗ ಸದ್ಯದ ಪರಿಸ್ಥಿತಿ ನೋಡಿದ್ರೆ ನಾವು ಆಗಲೇ ಚರ್ಚೆ ಮಾಡಿದಾಗೆ siddaramaiah ಮೌನ, ಅವರ ಫಾಲೋವರ್ಸು ಕೂಡ ಎಲ್ಲೂ ಕೂಡ ಏನೂ ಮಾತಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಯಾವ ವಿಚಾರ ಈ ವಿಚಾರದ ಬಗ್ಗೆ ಚಕಾರನೇ ಎತ್ತುತ್ತಾ ಇಲ್ಲ.
ಹ್ಮ್ ಹ್ಮ್
ಆಗ ನೋಡಿದ್ರೆ ಬೇರೆ ಬೇರೆ ಏನೋ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹ್ಮ್
ಸೊ ಒಂದಂತೂ ಸ್ಪಷ್ಟ ಸರ್, ಇಲ್ಲಿ ಸತ್ಯಾಸತ್ಯತೆ ಏನಂತ ಆಮೇಲೆ ಅದು ಚರ್ಚೆಗೆ ಬರುತ್ತೆ ಅಥವಾ ತನಿಖೆಗೆ ಒಳಪಟ್ಟರೆ ಎಲ್ಲದು ಬಹಿರಂಗ ಆಗುತ್ತೆ.
ಹ್ಮ್ ಹ್ಮ್
ಮೇಲ್ನೋಟಕ್ಕೆ ಇದು ಆಗಿರೋದು ನಿಜ.
ರಾಜಕೀಯವಾಗಿ ಎಲ್ಲ ಅಡ್ಜಸ್ಟ್ ಆಗ್ಬಿಡ್ತಾರೆ ವಿಜಯ್ ಸರ್,
ಹಾಂ
ರಾಜಕೀಯವಾಗಿ ಎಲ್ಲ ಅಡ್ಜಸ್ಟ್ ಆಗ್ತಾರೆ. ಬಟ್ ಒಂದು ಅಂದರೆ ಒಬ್ಬೊಬ್ಬರ ಫೇಸ್ಗಳು ರಿವೀಲ್ ಆಗುತ್ತಷ್ಟೇ.
ಹಾಂ
ಏನಾಯ್ತು ಯಡಿಯೂರಪ್ಪರ ಪ್ರಕರಣ?
ಹ್ಞೂ ಹ್ಞೂ ಹೊರಗೆ ಬಂದರು. ಹೌದು,
ಅದೇ
ಇವತ್ತು ಡಿ ಕೆ ಶಿವಕುಮಾರ್ ಮಾತಾಡ್ತಿರೋ ದೇವೇಗೌಡರ ಫ್ಯಾಮಿಲಿ ಆಸ್ತಿ ಬಗ್ಗೆ.
ಆಸ್ತಿ ವಿಚಾರ. ಹ್ಞೂ
ಇವರ ಆಸ್ತಿ ವಿಚಾರ ಬಹಿರಂಗ ಆದಮೇಲೆ ಜನರಿಗೆ ಎಲ್ಲರೂ ಎಲ್ಲ ವಿಷಯವನ್ನು ಬಿಚ್ಚಿಡ್ಲಿ, ಒಬ್ರದ್ದು ಅವ್ರದ್ದು ಬಿಚ್ಚಿಡ್ಲಿ, ಇವ್ರನ್ನ ಅವ್ರು ಬಿಚ್ಚಿಡ್ಲಿ.
ಹ್ಞೂ ಹ್ಞೂ
siddaramaiah ನವ್ರದ್ದಾದ್ರೆ ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ, siddaramaiah ನವ್ರ ಆಸ್ತಿ ಅವಾಗ ಎಷ್ಟಿತ್ತು ಈಗ ಎಷ್ಟಿದೆ ಅನ್ನುವುದೇ ಆದರೆ, ದೇವೇಗೌಡರ ಆಸ್ತಿ ಮೊದಲು ಎಷ್ಟಿತ್ತು ಈಗ ಎಷ್ಟಿದೆ ಅಂತ ಪ್ರಶ್ನೆ ಮಾಡ್ತಾರೆ. ಕೆಲವು ನಮ್ಮಲ್ಲಿ ಕಾಮೆಂಟ್ ಆಗ್ತಿರ್ತಾರೆ, siddaramaiah ನವ್ರ ಸೊಸೆ ದೊಡ್ಡ ಪಬ್ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳಿ ಶಿವಕುಮಾರ್ ಅಂತಾರೆ.
ಕರೆಕ್ಟ್.
ನಾವು ಹೋಗ್ಬಿಟ್ಟು ನಿಮ್ಮ ಆಸ್ತಿ ಹೆಂಗ್ ಮಾಡ್ರಂತ ಏನ್ ಕೇಳೋದು? ಅವ್ರವ್ರು ಕೇಳ್ಕೋಬೇಕು,
ಅವರವರೇ ಅವರವರೇ ಹೇಳ್ಕೊಳ್ತಿದಾರಲ್ಲ ಈಗ ಒಬ್ಬೊಬ್ಬರೇ.
ಅವರೇ ಬಿಚ್ಚಿಟ್ಕೋಬೇಕಷ್ಟೇ.
ಅವ್ರವ್ರು ಕೇಳ್ಕೋಬೇಕು ಯಾರ್ಯಾರ ಆಸ್ತಿ ಹೆಂಗ್ ಮಾಡವ್ರೆ ಅಂತ
ಆದರೂ ಇಷ್ಟು ವರ್ಷ ಇಷ್ಟು ವರ್ಷದ ರಾಜಕಾರಣ.
ಅಲ್ವಾ? ಈಗ ಲೋಕಾಯುಕ್ತ ಇವ್ರನ್ನ ಇವಕ್ಕೆ ಅವ್ರವ್ರ ಏ ಇದು ಸರಿ ಇಲ್ಲ ಸರಿ ಇಲ್ಲ ಅಂತಾರೆ, ಸರಿ ಯಾವ್ದಂಗಾರೆ?
ಹ್ಞೂ
ಮೊನ್ನೆ ಡಿಬೇಟ್ ಅಲ್ಲಿ ಮಾತಾಡ್ತಾ ಇಲ್ಲಿ ಇವ್ರಿಗೆ ಸಿ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಬಿಜೆಪಿ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಬೇರೆಯವ್ರ ಹತ್ರ ಬೇರೆ ದೇಶಕ್ಕೆ ಹೋಗೋಣ ನಾವು ವಿಚಾರಣೆಗೆ, ಬೇರೆ ತನಿಖಾ ಸಂಸ್ಥೆ ಕರ್ಸೋಣ ಅಂತಂದಾಗ ಕೆಲವರು ಅದೇ ಚರ್ಚೆ ಮಾಡ್ತಿದ್ರು
ಹ್ಞೂ ಹೌದು, ಅಲ್ಲಿನವರು ನೀವು ತೀರ್ಮಾನ ಮಾಡಿ ಬರ್ರಿ ಅಂತ.
ಅದು ಬೆಸ್ಟ್ ಅಂತ ಹೇಳ್ತಾರೆ ಕೆಲವರು.
ಅಲ್ವಾ?
ಹ್ಞೂ ನೀವು ಇಲ್ಲಿ ಬಂದು ತೀರ್ಮಾನ ಮಾಡ್ರಿ.
ಇವ್ರು ಇವರೇ ಅಡ್ಜಸ್ಟ್ ಆಗಿ ಹೋಗ್ತಾರೆ ಸರ್.
ಕರೆಕ್ಟ್.
ಕಾಂಗ್ರೆಸ್ ಅವ್ರು ಬಿಜೆಪಿ ಅವ್ರು ಇವ್ರು ಇವರೇ ಅಡ್ಜಸ್ಟ್ ಆಗ್ತಾರೆ.
ಹೌದು
ಹ್ಞೂ
ಯಾಕೆ ಇಷ್ಟು ಜನ ಇವೆಲ್ಲ ಆಚೆ ಬಂದಿಲ್ಲ ಹಾಗಾದ್ರೆ?
ಹ್ಞೂ
ಬಿಜೆಪಿ ಅವರು ಕೊಟ್ರು ಅಂತ ಹೇಳ್ತಾರೆ ಸೈಟ್ಗಳನ್ನ, ಬಟ್ ಕೊಟ್ಟಾಗ ಯಾಕೆ ಇಸ್ಕೊಂಡ್ರಿ ರಾಂಗ್ ಇದ್ರೆ?
ಯಾಕೆ ಇಸ್ಕೊಂಡ್ರೆ?
ಹೌದು
ಹೌದು, ತಪ್ಪಲ್ಲ.
ಬಿಜೆಪಿ ಅವ್ರದ್ದು ಬಿಚ್ಚಿಡ್ತೀವಿ ಬಿಚ್ಚಿಡ್ತೀವಿ, ಯಾಕೆ ಒಂದು ವರ್ಷದಿಂದ ಯಾಕೆ ಬಿಚ್ಚಿಡ್ಲಿಲ್ಲ ಅವ್ರದನ್ನ ಹಾಗಾದ್ರೆ?
ಹ್ಞೂ ಈಗ ಯಾಕೆ ಬಂತು?
ನಿಮ್ದು ಆಚೆಗೆ ಬಂದ್ರೆ ಅವ್ರದ್ದು ಆಚೆಗೆ ತರದ, ನಿಮ್ದು ಬಂದಿಲ್ಲ ಅಂತಂದ್ರೆ ಅವ್ರದ್ದು ನೀವೊಬ್ಬರು ಹಂಗೆ ಗುಂಪಲ್ ಗೋವಿಂದ, ನಿಮ್ದು ನಾವು ಸೇಫ್ ಮಾಡೋದು, ಅವ್ರದ್ದು ನಿಮ್ದು ಸೇಫ್ ಮಾಡೋದು, ಇದೇ ಹಣೆ ಬರ,
ಹೌದು
ಹ್ಞೂ ಹ್ಞೂ ಹ್ಞೂ
ಇದೇ ಹಣೆ ಬರ. ಬಟ್ ಗೊತ್ತಿಲ್ಲ, ಅವತ್ತು ಯಡಿಯೂರಪ್ಪನವ್ರು ಫೇಸ್ ಮಾಡಿದ್ರು, ಯಡಿಯೂರಪ್ಪನವ್ರು ಜೈಲ್ಗೆ ಹೋಗಿದ್ರು. ಅವತ್ತು ರಾಜ್ಯಪಾಲರು ನೇರವಾಗಿ ಯಾವುದೇ ನೋಟಿಸ್ ಕೊಡದೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿದ್ರು. ಅಂತ siddaramaiah ನೋಟಿಸ್ ಕೊಟ್ಟಿದ್ದಾರೆ, ಅಲ್ಲಿ ಒಕ್ಕಣೆ ಇದೆ, ಬರೆದಿದ್ದಾರೆ, ಮೇಲ್ನೋಟಕ್ಕೆ ಆರೋಪ ಸತ್ಯ ಅಂತ ಅನ್ನಿಸ್ತಿದೆ, ಯಾಕೆ ನಾವು ಕೊಡಬಾರ್ದು ಪ್ರಾಸಿಕ್ಯೂಷನ್ ಅನುಮತಿಯನ್ನ? ಕೊಡಬಾರ್ದು ಅನ್ನೋದೇ ಆದರೆ ದಾಖಲೆ ಸಮೇತ ಬನ್ನಿ ವಿವರಣೆ ಕೊಡಿ ಅಂತ. ಏಳು ದಿನ ಟೈಮ್, ಟ್ವೆಂಟಿ ಸೆವೆಂತ್ ಜುಲೈಲಿ ಕೊಟ್ಟಿದ್ರು, ಮೂರ್ನಾಲ್ಕನೇ ತಾರೀಕು ಉತ್ತರ ಕೊಡಬೇಕು. ಕೊಡೋ ಲಕ್ಷಣ ಏನು ಕಾಣ್ತಾ ಇಲ್ಲ. ಬಟ್ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಡ್ಬೋದು. ಕೊಟ್ಟ ಮೇಲೆ what next? ಜಾಮೀನು ಅರ್ಜಿ ಹಾಕಬೇಕು.
ಹೌದು.
ಏನು ಕತೆ ಅನ್ನೋದಾಗತ್ತೆ. ಬಹುತೇಕ ಯಡಿಯೂರಪ್ಪ ಅವರು ಅಂದು ಅನುಭವಿಸಿದ ಸನ್ನಿವೇಶವನ್ನು siddaramaiah ಇವತ್ತು ಅನುಭವಿಸುವ ಲೆಕ್ಕಾಚಾರ ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಸ್, siddaramaiah ಏನಾದ್ರು ಈ ಪ್ರಕರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟು ಜಾಮೀನು ರಿಜೆಕ್ಟ್ ಆದರೆ, siddaramaiah ಜೈಲಿಗೆ ಹೋದರೆ ಯಾರಾಗ್ತಾರೆ ಮುಖ್ಯಮಂತ್ರಿ ನೆಕ್ಸ್ಟು? ಇಲ್ಲ ಮುಖ್ಯಮಂತ್ರಿ ಬೇರೆಯವ್ರು ಯಾರು ಕೊಡ್ತಾರ, ಇಲ್ಲ ಇವರೇ ಕಂಟಿನ್ಯೂ ಆಗ್ತಾರಾ? What next? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.